ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ಸ್ವಾಗತ. ಸೂರತ್ ಪಕ್ಕಾ ಲೋಕಲ್ ಚಾನಲ್, ನಿಮ್ಮ Surat Naagu Kannada YouTube channel. ನಾನಿರೋದು ಸೂರತದಲ್ಲೇ. ನಮ್ಮ ಚಾನಲ್ ಕಡೆದಿಂದ ಬರೋ ಎಲ್ಲ ವೀಡಿಯೋಸ್, ಎಲ್ಲ ಶಾಪ್ಸ್ ಸೂರತ್ದಿಂದಾನೇ. ಸೂರತ್ದಲ್ಲಿ ದೊಡ್ಡ ದೊಡ್ಡ ಮ್ಯಾನುಫ್ಯಾಕ್ಚರರ್ಸು, ಫ್ಯಾಕ್ಟ್ರಿ ಔಟ್ಲೆಟ್ಸು, ಹೋಲ್ಸೇಲ್ ಶಾಪ್ಸ್ ಇರುತ್ತೆ. ಇಲ್ಲಿಂದಾನೇ ಎಲ್ಲ ಜಾಗಕ್ಕೆ ಡಿಸ್ಪ್ಯಾಚ್ ಆಗುತ್ತೆ. ಮತ್ತು ಇಲ್ಲಿ ತಗೊಂಡಿದ್ರೆ ನಿಮಗೆ ನಿಮ್ಮ ಊರಿನ ಮಾರ್ಕೆಟ್ಗಿಂತ ತುಂಬ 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 ಕಮ್ಮಿ ರೇಟ್ಗೆ ಸಿಗುತ್ತೆ. ಓಕೆ, ಕಮ್ಮಿ ರೇಟ್ಗೆ ಸಿಗುತ್ತೆ. ಮತ್ತು ಸೂರತ್ದಲ್ಲಿ ಬಟ್ಟೆ ತಗೋಬೇಕು ಅಂತಂದರೆ ಸೂರತ್ಗೆ ಬರಬೇಕಾ, ಮನೇಲಿ ಕುಂತ್ಕೊಂಡು ಆರ್ಡರ್ ಮಾಡಿದರೆ ಬರಲ್ವಾ ಅಂತ ಕೆಲವೊಬ್ಬರ ಪ್ರಶ್ನೆ. ಅದಕ್ಕೆ ಉತ್ತರ ನೀಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಸಣ್ಣ ರಿಕ್ವೆಸ್ಟ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ತದನಂತರ ಆಲ್ ಬರುತ್ತಲ್ಲ ಅದನ್ನು ಕೂಡ ಕ್ಲಿಕ್ ಮಾಡಿ ಇಟ್ಕೊಳ್ಳಿ. ಏನಾಗುತ್ತೆ ಅಂತಂದರೆ ಚಾನಲ್ದಲ್ಲಿ ನಾನು ಹೆಂಗೆ ಹೆಂಗೆ ಹೊಸ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಲ್ಲ, ನಿಮಗೆ ಹಂಗಂಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ. ಇಮ್ಮಿಡಿಯೇಟಾಗಿ ನೀವು ವೀಡಿಯೋಸ್ ನೋಡ್ಬೋದು. ಅಂತಂದರೆ ನಾಗಣ್ಣ ವೀಡಿಯೋ ಅಪ್ಲೋಡ್ ಮಾಡಿದನ ಅಂತ ನೋಟಿಫಿಕೇಷನ್ ಬರುತ್ತೆ, ನಾವು ಇಮ್ಮಿಡಿಯೇಟಾಗಿ ಗೊತ್ತಾಗುತ್ತೆ, ನೋಡ್ಬೋದು. ಆಲ್ ಕ್ಲಿಕ್ ಮಾಡಿಲ್ಲ ಅಂತ ಅನ್ಕೋ, ಪ್ರತಿ ಸಾರಿ ಯೂಟ್ಯೂಬ್ ಓಪನ್ ಮಾಡಬೇಕು, ಅಣ್ಣವ್ರು ಇವತ್ತೇನು ವೀಡಿಯೋ ಹಾಕಿದಾರ ಎಲ್ಲ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. ಅದಕ್ಕಾಗಿ ಆಲ್ ಅನ್ನೋದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸರಿ, ಇನ್ನು ಮ್ಯಾಟರ್ ಏನಂತಂದರೆ, ಮತ್ತು ಸೀರೆಗಳಿಗೆ ತವರು ಮನೆ ಆಗಿರುವ ಈ ಸೂರತ್ ಮಹಾನಗರದಲ್ಲಿ ಬಟ್ಟೆ ತಂದುಕೋಬೇಕು ಅಂತಂದರೆ ಸೂರತ್ ಬರಬೇಕಾ, ಇಲ್ಲ ಅಂತಂದರೆ ಮನೇಲಿ ಕುಂತ್ಕೊಂಡು ತಗೋಬೋದಾ? ಮನೇಲಿ ಕುಂತ್ಕೊಂಡು ತಗೋರಿ, ಏನೂ ಪ್ರಾಬ್ಲಮ್ ಇಲ್ಲ. ನಿಮಗೆ ಒಂದು ನಿಮ್ಮ ಹತ್ರ ಒಂದು 3 ಲಕ್ಷ 4 ಲಕ್ಷ ಇದೆ ಅಂತಂದರೆ ಸೂರತ್ಗೆ ಬನ್ನಿ. ಅಷ್ಟಿಲ್ಲ ಬಡವರು 5,000 ರೂಪಾಯಿದಿಂದ 10,000 ರೂಪಾಯಿ, 15,000, 20,000, 1 ಲಕ್ಷ ಇಷ್ಟುವರೆಗೆ ನಮ್ಮ ಇನ್ವೆಸ್ಟ್ಮೆಂಟ್ ಇದೆ. ಫೈನಲ್ಲಿ ಸಿಂಪಲ್ಲಾಗಿ ಹೇಳ್ತೀನಿ, ಜಾಸ್ತಿ ರಾಮಾಯಣ ಬೇಡ. 10,000 ರೂಪಾಯಿದಿಂದ 2 ಲಕ್ಷವರೆಗೆ ಕೂಡ ನೀವು ಆನ್ಲೈನಲ್ಲಿ ಖರೀದಿ ಮಾಡಿ, ಪ್ರಾಬ್ಲಮ್ ಏನೂ ಇಲ್ಲ.
2 ಲಕ್ಷ ಮೇಲೆ ಇದೆ ಅಂತಂದರೆ ಸೂರತ್ಗೆ ಬನ್ನಿ. ನಿಮಗೆ ಹೋಗಾಕ ಬರಾಕ ಉಳ್ಯಾಕ ಚಾರ್ಜ್ ಇರುತ್ತಲ್ಲ, ಅವೆಲ್ಲ ಕೂಡ ಉಳಿಯುತ್ತೆ. ಬರೀ ಲಕ್ಷ ರೂಪಾಯಿ 2 ಲಕ್ಷಕ್ಕೆ ಸೂರತ್ ಬರ್ತೀನಿ ಅಂತಂದರೆ ಜಾಸ್ತಿ ಮಾರ್ಜಿನ್ ಬರೋದಿಲ್ಲ. ಅದಕ್ಕಿಂತ ಬೆಟರ್ ಮನೆಯಲ್ಲಿ ಕುಂತ್ಕೊಂಡು ಆರ್ಡರ್ ಮಾಡಿ. ಮತ್ತು ಮನೆಯಲ್ಲಿ ಕುಂತ್ಕೊಂಡು ಹೆಂಗೆ ಆರ್ಡರ್ ಮಾಡಬೇಕು ಅಂತಂದರೆ, ನಾನು ಅಪ್ಲೋಡ್ ಮಾಡ್ತಾ ಇರುವ ಪ್ರತಿ ವಿಡಿಯೋ ಮೇಲೆ ಕೂಡ ಅಚ್ಚವಾಗಿ ಕನ್ನಡದಲ್ಲೇ ಬರ್ತಾ ಇದ್ದೀನಿ, ಬಟ್ಟೆ ಬುಕ್ಕಿಂಗ್ ಆಗಿ ಅಂತ. ಅಲ್ಲಿ ಅವರ ನಂಬರ್ ಇರುತ್ತೆ. ಇನ್ನು ವೀಡಿಯೋದಲ್ಲಿ ನಾನು ಅವರ ಕಂಪನಿ ಹೆಸರು, ಶಾಪ್ ಹೆಸರು ಕೂಡ ಹೇಳ್ತೀನಿ, ಡಿಸ್ಕ್ರಿಪ್ಷನ್ದಲ್ಲಿ ಕೂಡ ಕೊಡ್ತೀನಿ. ಸೊ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಇನ್ನು ಸೂರತ್ ಅಂತಂದರೆ ನಿಮಗೆ ಗೊತ್ತು, ಎಲ್ಲರೂ ಬ್ಯುಸಿ ಆಗಿರ್ತಾರಲ್ಲ, ಒಂದೊಂದು ಸಾರಿ ಫೋನ್ ರಿಸೀವ್ ಮಾಡೋಂಗಿಲ್ಲ ಬ್ಯುಸಿದಲ್ಲಿ. ಸೊ ಆವಾಗ ನೀವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಹಾಕಿ, ಕಂಪನಿ ಖಂಡಿತ ನಿಮಗೆ ರಿಪ್ಲೈ ನೀಡುತ್ತೆ. ವಾಟ್ಸಪ್ ಫೋಟೋದಿಂದನಾಗಲಿ, ವಾಟ್ಸಪ್ ವೀಡಿಯೋ ಮೂಲಕದಿಂದನಾಗಲಿ ಆರಾಮಾಗಿ ಪರ್ಚೇಸ್ ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ. ನಾನು ಇಲ್ಲಿ ಕುಂತಿದ್ದೀನಿ, ನಾನು ಇಲ್ಲಿದ್ದೀನಿ, ನಾನು ಇಷ್ಟು ಲಕ್ಷಾಂತರ ಶಾಪ್ಗಳಿಂದ ನಾನು ಮಾರ್ತಾ ಇರೋದು ಎಲ್ಲ ಕೂಡ ನಿಮಗೆ ಒಳ್ಳೆ ಶಾಪೇ. ಆರಾಮಾಗಿ ನೀವು ಬಿಸ್ನೆಸ್ ಶುರು ಮಾಡಿ. ನಮ್ಮ ಚಾನಲ್ದಲ್ಲಿ ದಿವಸ ದಿವಸ ಹೊಸ ಹೊಸ ಶಾಪು ಬರುತ್ತೆ. ಆ ಹೊಸ ಹೊಸ ಶಾಪಲ್ಲಿ ಹೊಸ ಹೊಸ ಕಲೆಕ್ಷನ್ ಅಪ್ಡೇಟ್ ಆಗ್ತಾ ಇರುತ್ತೆ. ಮತ್ತು ಇನ್ನು ಯಾಕ್ರಿ, ಇನ್ನು ಎಲ್ಲ ಕೂಡ ನನ್ನ ಶಾಪಲ್ಲಿ, ನಮ್ಮ ಚಾನಲ್ದಲ್ಲಿ ಬರೋ ಶಾಪವರೆಲ್ಲ ಕೂಡ ನಿಮಗೆ 5,000 ರೂಪಾಯಿಗೆ ಆರ್ಡರ್ ಕೊಡ್ತಾ ಇದ್ದಾರೆ, 5,000 ರೂಪಾಯಿಗೆ ಬಟ್ಟೆ ಕಳಿಸ್ತಾ ಇದ್ದಾರೆ. ಇನ್ನು ಸೂರತ್ಗೆ ಯಾಕೆ ಬರ್ತೀರಾ? ಒಂದು 5,000 ರೂಪಾಯಿದಿಂದ ಬಿಸ್ನೆಸ್ ಶುರು ಮಾಡಿ, ಒಂದು 5,000 ರೂಪಾಯಿ ತರಿಸ್ಕೊಳ್ಳಿ ನೋಡಿ, ಆಮೇಲೆ ನೀನು 10,000 ಅಲ್ಲ 20,000 ಆಗಲಿ ಆರ್ಡರ್ ಮಾಡಿ. ಯಾಕೆಂದರೆ ನಿಮ್ಮ ಹತ್ರ ಒಂದು 50,000 ರೂಪಾಯಿ ಇದೆ ಅನ್ಕೋ, ಒಂದೇ ಶಾಪಲ್ಲಿ 50,000 ರೂಪಾಯಿ ಖರೀದಿ ಮಾಡಬೇಡ. ನಾನು ಹೇಳಕತ್ತಿದ್ದೀನಲ್ಲ, 5-5 ಸಾವಿರ 10 ಶಾಪಲ್ಲಿ ಖರೀದಿ ಮಾಡಿ, ಗೊತ್ತಾಗುತ್ತೆ ನನ್ನ ಚಾನಲ್ ಕೆಪಾಸಿಟಿ ಏನು, ನಮ್ಮ ಚಾನಲ್ ಕಡೆಯಿಂದ ಬರೋ ಹೋಲ್ಸೇಲ್ ಶಾಪ್ನವರ ಕ್ವಾಲಿಟಿ ಏನು ಅಂಬೋದು. ಅದಕ್ಕಾಗಿ ಮನೇಲಿ ಕುಂತ್ಕೊಂಡು ಬಿಸ್ನೆಸ್ ಮಾಡ್ರಮ್ಮ, ಮನೇಲಿ ಕುಂತ್ಕೊಂಡು ಆರ್ಡರ್ ಮಾಡಿರಿ. ಏನು ಸೂರತ್ ಬರಬೇಡ, ಸೂರತ್ ಬಂದರೆ ಎತ್ತಕೊಂಡು ಹೋಗ್ತಾರೆ ಬ್ರೋಕರ್ಸು, ಮೀಡಿಯೇಟರ್ಸು, ದಲಾಲಿ ಜಾಸ್ತಿ ತುಂಬ. ರೈಲ್ವೆ ಸ್ಟೇಷನ್ ಹತ್ರ ಅವರೇ, ಏರ್ಪೋರ್ಟ್ ಹತ್ರ ಅವರೇ, ಎತ್ತಕೊಂಡು ಹೋಗ್ತಾರೆ ನಿಮ್ಮನ್ನ. ನಮ್ಮದೇ ಫ್ಯಾಕ್ಟ್ರಿ ಇದೆ, ಅದು ಇದು ಅದು ಇದು ಅಂತ ಸುಳ್ಳು ಹೇಳ್ಕಂತ. ಅದಕ್ಕೆ ಮನೇಲಿ ಕುಂತ್ಕೊಂಡು ಬಿಸ್ನೆಸ್ ಮಾಡಿ. ಇನ್ನೊಂದು ವಿಷಯ, ನೀವು ಎಷ್ಟೋ ಯೂಟ್ಯೂಬ್ ವೀಡಿಯೋಸ್ ನೋಡಿರ್ತೀರ, 100 ರೂಪಾಯಿಗೆ ಸಿಲ್ಕ್ ಸೀರೆ, 40 ರೂಪಾಯಿಗೆ ಸೀರೆ, 30 ರೂಪಾಯಿಗೆ ಸೀರೆ ಅಂತ ಫೋನ್ ಮಾಡಿ ನೋಡ್ರಿ, ಔಟ್ ಆಫ್ ಸ್ಟಾಕ್ ಅಂತಾರೆ. ಅಂಥ ವೀಡಿಯೋ ನೋಡಿ ಕೂಡ ಸೂರತ್ ಬರಬೇಡ, ಅದೆಲ್ಲ ಏನು ಸುಳ್ಳು ಅದೆಲ್ಲ. ನಾ ಫೈನಲ್ ಹೇಳ್ಬೇಕಂತಂದರೆ ಮನೇಲಿ ಕುಂತ್ಕೊಂಡು ಬಿಸ್ನೆಸ್ ಮಾಡಿರಿ, ಮನೇಲಿ ಕುಂತ್ಕೊಂಡು ಆರ್ಡರ್ ಮಾಡಿರಿ. ವಾಟ್ಸಪ್ ವೀಡಿಯೋ ಕಾಲ್ದಿಂದ ಸೆಲೆಕ್ಷನ್ ಮಾಡ್ಕೊಳ್ಳಿ, ಫೋಟೋದಿಂದ ಸೆಲೆಕ್ಷನ್ ಮಾಡ್ಕೊಳ್ಳಿ, ನಿಮಗೆ ಏನು ಪ್ರಾಬ್ಲಮ್ ಇಲ್ಲ. ನಿಮ್ಮ ಮನೆಗೆ ಬಟ್ಟೆ ಬರೋವರೆಗೆ ನಂದು ಜವಾಬ್ದಾರಿ, ನಂದು ಜವಾಬ್ದಾರಿ ಅಂತ ಎಷ್ಟೋ ಜನ ಅಂತ ಇರ್ತಾರೆ. ಬಟ್ ನಿಮ್ಮ ಮನೆಗೆ ಬಟ್ಟೆ ಬಂದ ಅನಂತರ ಸೇಲ್ ಮಾಡಿಸ್ಕೊಡೋವರೆಗೆ ಕೂಡ ನಂದು ಜವಾಬ್ದಾರಿ. ಅಷ್ಟು ಒಳ್ಳೆ ಶಾಪ್ಸ್ ನನ್ನ ಹತ್ರ ಇದೆ. ಓಪನ್ ಚಾಲೆಂಜ್ ಮಾಡಿ ನಾನು ಹೇಳಕತ್ತಿದ್ದೀನಿ. ಯಾಕೆ ಓಪನ್ ಚಾಲೆಂಜ್ ಮಾಡ್ತಾಯಿದ್ದೀನಿ ಅಂತಂದರೆ, ನನ್ನ ಚಾನಲ್ನಲ್ಲಿ ಬರೋ ಶಾಪ್ ಅವ್ರ ಬಗ್ಗೆ, ಆ ಹೋಲ್ಸೇಲ್ ಶಾಪ್ ಅವ್ರ ಬಗ್ಗೆ ನನಗೆ ಗೊತ್ತು, ಅವ್ರ ಕ್ವಾಲಿಟಿ ಗೊತ್ತು, ಅವ್ರು ಕೊಡ್ತಾ ಇರೋ ರೇಟು ಗೊತ್ತು. ಇನ್ನು ಯಾಕೆ ನಾನು ಭಯಪಡಬೇಕಾಗಿರೋ ಕೆಲಸ ಇದೆ ಹೇಳಿ? ಅವ್ರು ಯಾರು ಕೂಡ ಚೀಟಿಂಗ್ ಮಾಡೋರಲ್ಲ. ನಿಮಗೆ ಲೋಕಲ್ ಮಾರ್ಕೆಟ್ಗಿಂತ ಕಮ್ಮಿ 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 ರೇಟಿಗೆ ಬರುತ್ತೆ. ಇದು ಬರಬೇಕಾ ಬೇಡ ಅಂಬೋದು ಇನ್ನು ನಿಮ್ಮಿಷ್ಟ. ಸೊ ಈ ವಿಡಿಯೋ ಹೆಂಗೆ ಅನಿಸಿದೆ ಎಂಬುದು ಒಂದು ಕಾಮೆಂಟ್ ಮಾಡಿ. ಕಾಮೆಂಟ್ ಮಾಡಿರಿ ಪ್ಲೀಸ್, ಕಾಮೆಂಟ್ ಮಾಡಿರಿ. ಯಾಕೆ ಅಂದರೆ ನೀವು ಕಾಮೆಂಟ್ ಮಾಡ್ತಾಯಿದ್ದೀರಾ ಅಂತಂದರೆ ನನಗೂ ಒಂದು ಉಲ್ಲಾಸ ಬರುತ್ತೆ, ಉತ್ಸಾಹ ಬರುತ್ತೆ. ಅಯ್ಯೋ, ಇಂಥ ಅಕ್ಕ ನೋಡ್ತಾ ಇದ್ದಾರೆ, ಇಂಥ ತಮ್ಮ ನೋಡ್ತಾ ಇದ್ದಾನ, ಇಂಥ ಅಣ್ಣವ್ರು ನೋಡ್ತಾ ಇದ್ದಾರೆ, ಈ ಮೇಡಮ್ ಅವ್ರು ನೋಡ್ತಾ ಇದ್ದಾರೆ ಅಂತ ಇನ್ನು ಇಲ್ಲಿ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಿ ಇನ್ನಿಷ್ಟು ಕಮ್ಮಿ ರೇಟಿಗೆ ಇಲ್ಲಿ ಬಟ್ಟೆ ಸಿಗುತ್ತೆ ಅಂತ ಪ್ರಯತ್ನ ಮಾಡ್ತೀನಿ. ನೀವೇನು ಮೋಟಿವೇಶನ್ ಮಾಡ್ತಾಯಿಲ್ಲ ಅಂತ ಅನ್ಕೋ, ಸುಮ್ಮನೆ ನನ್ನ ಪಾಲಿಗೆ ನಾನು ಆಡ್ಕೊಂತ ಹೋಗ್ತೀನಿ. ಯಾವ ನೋಡ್ತಾನೋ ಯಾರಿಲ್ಲೋ, ಸುಮ್ಮನೆ ಆಡ್ಬೇಕಂತಂದರೆ ಆಡಬೇಕು, ಕುಣಿಬೇಕಂತಂದರೆ ಕುಣಿಬೇಕಂದಂಗೆ ಇರುತ್ತೆ. ಅದಕ್ಕೆ ಕಾಮೆಂಟ್ ಮಾಡ್ತೀರಂತ ಆಸೆ ಪಡ್ತಾ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರೂ ಬರುವ ನಾಗರಾಜ ಸೂರತ್ದಿಂದ ಧನ್ಯವಾದ.